ಈಗ ಮೈಸೂರಿನ ವಚನ ಕೋಗಿಲೆ ಪುರಸ್ಕೃತರಾದಂತಹ ಶ್ರೀಮತಿ ಶೈಲಾ ಸಿದ್ದರಾಮಪ್ಪನವರಿಂದ ವಚನ ಗಾಯನ.
ವಚನ ಹೇಳಿ ಅಂತ ಹೇಳಿದ್ರು, ಆದರೆ ಧನ್ಯವಾದಗಳು ಧನ್ಯವಾದಗಳನ್ನ ನಾನು ಕುಮಾರ ದಂಪತಿಗಳಿಗೆ ಹೇಳುವಂಥದ್ದು ನನ್ನ ಕರ್ತವ್ಯ. ನನಗೆ ಅವರಿಬ್ಬರ ಪರಿಚಯ, ಇವರು ಯಾವಾಗ ಈ ಸಂಸ್ಥೆ ಪ್ರಾರಂಭಿಸಿದ್ರು ಆವಾಗಲಿಂದಲೂ ನಮ್ಮ ಅವರ ಒಡನಾಟ ತುಂಬ ಇದೆ. ಏನೇ ಫಂಕ್ಷನ್ ಆಗಲಿ ತುಂಬ ವಿನಯಪೂರ್ವಕವಾಗಿ ಬರಕ್ಕೆ ಬರೋಕ್ಕಾಗ್ದಲೇ ಇರಬಾರ್ದು, ಬರಲೇಬೇಕು ನಾವು. ಆ ಥರ ಇಬ್ಬರು ಅಷ್ಟು ಆತ್ಮೀಯವಾಗಿ ಮನೆಯದು ಒಂದು ಕೆಲಸ ಕಾರ್ಯಗಳ ಥರ ಅವರಿಬ್ಬರು ಕರೀತಾರೆ. ಈ ದಿನ ನನಗೆ ಮೈಸೂರು ವಚನ ಕೋಗಿಲೆ ಅಂತ ಒಂದು ಅವಾರ್ಡ್ ಮಾಡಿರೋದು ನನಗೆ ಮತ್ತು ನಮ್ಮ ಫ್ಯಾಮಿಲಿಯವ್ರಿಗೆ ತುಂಬ ಸಂತೋಷ ತಂದಿದೆ. ಇದು ಮೊದಲು ನಮ್ಮ ತಾಯಿಯವ್ರಿಗೆ ಸೇರಬೇಕು, ನಂತರ ನಮ್ಮ ಯಜಮಾನ್ರಿಗೆ ಸೇರಬೇಕು. ಯಾಕಂದರೆ ನಮ್ಮ ಮದುವೆಗೆ ಮುಂಚೆ ತಾಯಿಯವ್ರ ಪ್ರೋತ್ಸಾಹ ನನಗೆ ತುಂಬ ಇತ್ತು, ಅವರು ಸಂಗೀತಗಾರ್ತಿ. ಈಗ ನನ್ನ ಮದುವೆ ಆಗಿ ಬಂದಮೇಲೆ ನಮ್ಮ ಯಜಮಾನರು ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಅವ್ರ ಸಪೋರ್ಟೆಲ್ಲ ತುಂಬ ಇರೋದ್ರಿಂದಲೇ ನಾನು ಒಂದು ಸ್ವಲ್ಪ ಮೈಸೂರಲ್ಲಿ ಒಂಚೂರು ಮುಂದುವರಿಯೋಕ್ಕೆ ಸಾಧ್ಯ ಆಗಿದೆ. ಅವ್ರಿಗೋಸ್ಕರ ಅದಕ್ಕೋಸ್ಕರ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಆದರೆ ಈ ದಿನ ನನಗೆ ಇಲ್ಲಿ ಅವಾರ್ಡ್ ಮಾಡಿರುವಂಥ ಕುಮಾರ ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದ ತಿಳಿಸಿ, ಇವರು ಸರಳ ವ್ಯಕ್ತಿತ್ವದ ಶರಣ ದಂಪತಿಗಳಿಗೆ ಆದರ್ಶ ದಂಪತಿಗಳು, ಇವರು ಆದರ್ಶ ದಂಪತಿಗಳಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಹೇಳ್ತಾ ಇರೋ ವಚನ ಅಲ್ಲಮ ಪ್ರಭುಗಳದು. ಹನ್ನೆರಡನೇ ಶತಮಾನದಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿತ್ತು ಮತ್ತು ಗುರು ಶಿಷ್ಯ ಗುರುಗಳು ಶಿಷ್ಯರಿಗೆ ಶಿಕ್ಷಣ ನೀಡುವ ರೀತಿ ಹೇಗೆ ಬದಲಾಗುತ್ತಾ ಹೋಗುತ್ತೆ ಅಂತ ಹನ್ನೆರಡನೇ ಶತಮಾನದಲ್ಲೇ ತಿಳಿಸಿದ್ರು ಅವರು. ಅದು ಈಗ ನಿಜವಾಗ್ಲೂ ಈ ಕಲಿಯುಗದಲ್ಲಿ ಅದು ಸತ್ಯವಾಗ್ತಾ ಇದೆ. ಅದರದ್ದೊಂದು ಉಗಾಭೋಗ ಹೇಳ್ತೀನಿ. ಉಗಾಭೋಗ ಮೀನ್ಸ್ ಅದನ್ನು ಎಲಾಬ್ರೇಟ್ ಮಾಡೋದು. ಅದು ವಿತೌಟ್ ರಿದಮು, ವಿತ್ ರಿದಮು ಹೇಳ್ಬೋದು, ವಿತೌಟ್ ರಿದಮು ಹೇಳ್ಬೋದು. ಅದು ಅದು ಆ ವಚನನ ನಾನೀಗ ಹೇಳ್ತಾ ಇದ್ದೀನಿ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.
ದ್ವಾಪರದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ, ಗುಹೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು, ನಾ ಬೆರಗಾದೆನು, ನಾ ಬೆರಗಾದೆನು. ಧನ್ಯವಾದಗಳು.